Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇವತ್ತು ದ್ರುಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶರಾವತಿ ಅವರು, ನೇತ್ರ, ಹೇಮಾ ಅವರೆಲ್ಲರೂ ಹಳೆ ಸೀರೆ ಹಾಕ್ಕೊಂಡು ಬಡತನದ ರೀತಿ ಬಂದಿರ್ತಾರೆ. ಆಗ ಇಲ್ಲಿ ದತ್ತ ಅವರು ಅದನ್ನು ಕೇಳಿದಾಗ, ನಿನ್ನ ಹೆಂಡತಿ ದೆಸೆಯಿಂದ ನಮಗೆ ಈ ಥರ ಪರಿಸ್ಥಿತಿ ಬಂತು ಅಂತ ಹೇಳಿ ಹೇಮಾ ಅವ್ರು ಹೇಳಿದಾಗ, ಏನು ನನ್ನ ಹೆಂಡ್ತಿನ ಅವಳೇನೋ ಮಾಡಿದ್ಲು ಅಕ್ಕ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಾರೆ. ಆಗ ಇಲ್ಲಿ ಶರಾವತಿ ಅವರು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಅಕ್ಕ, ನಾವು ಇದನ್ನೆಲ್ಲ ದಾಟ್ಕೊಂಡು ಬಂದಿದ್ವಲ್ಲ, ಹಾಗಂತ ಬಡತನ ಮರೆತು ಸಿರಿವಂತಿಕೆಯಿಂದ ಬರ್ತಿದ್ದೀವಿ ಅಂತ ಅಲ್ಲ, ಭಗವಂತ ಕೊಟ್ಟಾಗ ಅದನ್ನು ಪ್ರಸಾದ ಅಂತ ಒಪ್ಕೋಬೇಕು ಅಕ್ಕ. ನೀವು ಹೀಗಿರೋ ನನಗೆ ಒಂದು ಚೂರು ಇಷ್ಟ ಇಲ್ಲ ಅಕ್ಕ, ಮೊದಲು ಹೋಗಿ ನೀವು ಈ ಮನೆಯಲ್ಲಿ ಹೇಗಿದ್ರೋ ಹಾಗೆ ಬದಲಾಗಿ ಹೋಗಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಅಕ್ಕ ತಂಗಿಯರಿಗೆ ಹೇಳ್ತಾರೆ. ಆಗ ಪ್ಲೀಸ್ ದಯವಿಟ್ಟು ಹೋಗಿ ಅಂತ ಹೇಳಿ ದತ್ತ ಅವರು ಕೇಳ್ಕೊತಾರೆ. ಬೇಡ ಬೇಡ ದತ್ತು, ನಾವು ಹೀಗೆ ಇರೋದಕ್ಕೆ ಕಾರಣ ಇದೆ ಅಂತ ಹೇಳಿ ಶರಾವತಿ ಅವರು ಹೇಳಿದಾಗ, ಏನು ಕಾರಣ ಶರು ಅಂತ ಇಲ್ಲಿ ಕಿಶೋರ್ ಅವರು ಕೇಳ್ತಾರೆ. ಆಗ ಮದುವೆ ಆದರೂ ಅಕ್ಕಂದಿರು ತವರು ಮನೆಯಲ್ಲೇ ಕೂತಿದ್ದಾರೆ ಅಂತ ಅವ್ರ ಗಂಡಂದಿರು ಮನೆಗೆ ಹೋಗಿಲ್ಲ ಅಂತ ಅಲ್ಲದೆ ಜಾಂಡ ಹೂಡ್ತಿದ್ದಾರೆ ಅಂತ ಇಲ್ಲಿ ಈಗಾಗಲೇ ಎಲ್ಲರೂ ಮಾತಾಡ್ಕೊತಿದ್ದಾರೆ. ಹೊರ್ಗಿನವರೇ ಯಾಕೆ ಕಿಶೋರ್, ನೀವೇ ಅವಾಗವಾಗ ಈ ಮಾತು ಹೇಳಿ ಚುಚ್ತಾ ಇರ್ತೀರಲ್ಲ, ನಾವು ಹೇಗೆ ಒಡವೆ ವಸ್ತ್ರ ಹಾಕ್ಕೊಂಡು ರಾಣಿಯಾಗಿರೋ ದೃಷ್ಟಿ ಹೀಗೆ ಕೆಲ್ಸದವಳ ಥರ ಅವಳಿರೋದು ನೋಡಿ ಏನು ಚೆನ್ನಾಗಿರುತ್ತೆ ಅಂತ ಹೇಳಿದ್ರಲ್ಲ ಅಂತ ಹೇಳಿ, ಮನೆ ಸೊಸೆನ ಒಳ್ಳೆ ಸೀರೆ ಒಡವೆ ಹಾಕೊಳ್ಳೋದಿಲ್ಲ, ಇದ್ದು ನಾವು ಒಳ್ಳೆ ಒಡವೆ ಸೀರೆ ಹಾಕ್ಕೊಂಡ್ರೆ ನೋಡಿದ ಜನ ಏನಂತ ಅನ್ನಲ್ಲ ಅಂತ ಹೇಳಿ ಗೆಲ್ಲರು ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ತಮ್ಮನಿಗೆ ಹೇಳ್ತಾರೆ. ಆಗ ಕೊಡ್ತಿರ್ತಾರೆ. ಅವಳನ್ನು ಚೆನ್ನಾಗಿ ನೋಡ್ಕೋತಿಯಲ್ಲ, ಗೌರವ ಕೊಡ್ತಿಲ್ಲ ಅಂತ 100 ಜನ 100 ಮಾತಾಡಿದ್ರೆ ದತ್ತು ಅಂತ ಇಲ್ಲಿ ಶರಾವತಿ ಅವರು ದತ್ತಾಗೆ ಹೇಳ್ತಾರೆ. ಚಿಕ್ಕಮ್ಮ ಅವರೇ, ಯಾರು ಹಾಗೆ ಮಾತಾಡ್ತಾರೆ, ಯಾರು ಹಾಗೆ ಮಾತಾಡ್ಕೊಳ್ಳಿ ಅಂತ ಇಲ್ಲಿ ದೃಷ್ಟಿಯವರು ಶರಾವತಿಗೆ ಹೇಳ್ತಾರೆ. ಅವೆಲ್ಲ ಎಲ್ಲ ನಿನಗೆ ಕೇಳಿಸಲ್ಲ ದೃಷ್ಟಿ, ಆದರೆ ಅದೆಲ್ಲ ನಮಗೆ ಕೇಳಿಸುತ್ತೆ, ಹಾಗೆ ಕಾಣಿಸುತ್ತೆ. ತಾಳಿ ತೆಗೆಯಲ್ಲ ಅನ್ನೋ ನಿನ್ನ ನಿರ್ಧಾರನ ನಾವು ರೆಸ್ಪೆಕ್ಟ್ ಮಾಡ್ತಿದ್ದೀವಿ, ಹಾಗೆ ನಾವು ಕೂಡ ಅದೇ ರೀತಿ ಇರ್ತೀವಿ ಅನ್ನೋ ನಮ್ಮ ನಿರ್ಧಾರ ನೀನು ಗೌರವಿಸೋದನ್ನು ಕಲಿ ದತ್ತು, ಇದ್ದರೆ ಎಲ್ಲರೂ ಒಂದೇ ರೀತಿ ಇರೋಣ, ಏನು ಹೇಳ್ತೀಯಾ ಅಂತ ಇಲ್ಲಿ ಶರಾವತಿ ಅವರು ದತ್ತನ್ನ ಕೇಳ್ತಾರೆ. ಆಗ ಶರಾವತಿ ಅವರ ಮಾತನ್ನು ಕೇಳಿ ಇಲ್ಲಿ ದತ್ತ ಅವರು ಏನು ಮಾತಾಡದೆ ಹಾಗೆ ಅಲ್ಲಿಂದ ಹೊರಟೋಗ್ತಾರೆ. ಆಗ ಆ ಕಡೆ ಬಜರಂಗಿ ಅವರು ಹಾಗೂ ಚಿನ್ಮಯಿ ಮಾತಾಡ್ತಿರ್ತಾರೆ. ಏನು ನೇತ್ರನ ಕರ್ಕೊಂಡು ಹೋಗಬೇಕು ಅಂದರೆ ಏನು ನಿನ್ನ ಮಾತಿನ ಅರ್ಥ ಅಂತ ಹೇಳಿ ಇಲ್ಲಿ ಪಾಜಗೆ ಹೇಳಿದಾಗ ಓ, ನಿನಗೆ ವಿಷಯನೇ ಗೊತ್ತಿಲ್ವಾ? ಹಾಗಾದರೆ ನೇತ್ರ ಅವರು ಈ ವಿಷಯ ಯಾರಿಗೂ ಹೇಳಿಲ್ವಾ ಅನಿಸುತ್ತೆ. ಅವರೇ ಹೇಳಿಲ್ಲ ಅಂದರೆ ನಾನು ಹೇಳೋದು ಚೆನ್ನಾಗಿರಲ್ಲ ಅಂತ ಚಿನ್ಮಯಿ ಅವರು ಹೇಳಿದಾಗ, ಅವರು ಹೇಳಿರ್ಬೋದು, ಆದರೆ ನಾನು ನಿನ್ನನ್ನು ಕೇಳ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಕೇಳ್ತಾರೆ. ಓ, ಹಾಗಾದರೆ ಏನು ತೊಂದರೆ ಇಲ್ಲ, ನಾನು ನೇತ್ರ ಅವರನ್ನು ಡೇಟಿಂಗ್ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಇಲ್ಲಿ ಚಿನ್ಮಯಿ ಅವರು ಹೇಳೇ ಬಿಡ್ತಾರೆ. ಆ ಪದ್ಧತಿ ಈ ಮನೆಯಲ್ಲಿ ಇಲ್ಲ ಅಂತ ಕೋಪ ಮಾಡಿಕೊಂಡು ಬಜರಂಗಿ ಅವರು ಹೇಳಿದಾಗ, ಆ ಥರ ಇದ್ದಿದ್ದರೆ ನೇತ್ರ ಒಪ್ಕೋತಾನೆ ಇರಲಿಲ್ಲ. ಹಾಗಾದರೆ ಫ್ರೆಂಡ್ ಜೊತೆ ಸಮಯ ಕಳೆಯೋಕ್ಕೂ ಮನೆಯಲ್ಲಿ ರಿಸೆಪ್ಷನ್ ಇದೆಯಾ ಅಂತ, ರಿಸ್ಟ್ರಿಕ್ಷನ್ಸ್ ಇದೆಯಾ ಅಂತ ಕೇಳ್ತಾರೆ. ನಿಮ್ಮ ಮನೆಯಲ್ಲಿ ಯಾರನ್ನು ಯಾರನ್ನು ತಡೆಯಲ್ಲ ಅಂತ ಇಲ್ಲಿ ಕೋಪ ಮಾಡಿಕೊಂಡು ಬಜರಂಗಿ ಅವರು ಹೇಳಬೇಕಾದ್ರೆ, ಓಕೆ ಓಕೆ ಬಜರಂಗಿ ಅವರೇ, ನನಗೆ ಈಗ ಅರ್ಥ ಆಗ್ತಿದೆ, ನಿಮ್ಮ ಹತ್ರ ಮುಚ್ಚಿಡೋದೇನು, ಡೈರೆಕ್ಟಾಗಿ ಎಲ್ಲ ವಿಷಯನೂ ನಿಮಗೆ ಹೇಳ್ಕೊಂಡ್ಬಿಡ್ತೀನಿ ಅಂತ ಹೇಳಿ, ನನಗೆ ನೇತ್ರ ಅವ್ರ ಕಂಡ್ರೆ ತುಂಬಾ ಇಷ್ಟ ಅಂತ ಹೇಳಿ ಇಲ್ಲಿ ಚಿನ್ಮಯಿ ಅವರು ಹೇಳ್ತಿದ್ದಂಗೆ ಆ ಕಡೆ ಬಜರಂಗಿ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ನನಗೆ ಅನ್ನೋ ಪ್ರಕಾರ ನೇತ್ರ ಅವರಿಗೆ ನಾನು ಇಷ್ಟ ಇರ್ಬೋದು ಅನಿಸುತ್ತೆ, ಈ ಫ್ರೆಂಡ್ಶಿಪ್ನ ಇಟ್ಕೊಂಡು ನಾನು ಮುಂದೆ ಮುಂದುವರಿಯೋಣ ಅಂತಿದ್ದೀನಿ, ಹಾಗಾದರೆ ನಮ್ಮಿಬ್ಬರ ಜೋಡಿ ಆಗಿಬಿಟ್ಟಿದೆ, ನಾವಿಬ್ಬರೇ ಮೇಡ್ ಫಾರ್ ಈಚ್ ಅದರ್ ಅಂತ ಈ ಕಡೆ ಚಿನ್ಮಯಿ ಅವರು ಹೇಳ್ತಾರೆ. ಆಗ ಚಿನ್ಮಯಿ ಮಾತು ಕೇಳಿ ಬಜರಂಗಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಕಡೆ ಶರಾವತಿ ಅವರು ಮಾವನಣ್ಣನ ಕಟ್ ಮಾಡಿರೋದು ಟೆರೇಸ್ ಮೇಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತಾರೆ. ಅಲ್ಲಿಗೆ ಹೇಮಾ ಹಾಗೂ ನೇತ್ರ ಬರ್ತಾರೆ. ಇಲ್ಲಿ ಹೇಮಾ ನೇತ್ರಗೆ ಹೇಳು ಅಂತ ಹೇಳಿ ಇಲ್ಲಿ ಹೇಮಾ ಅವರು ನೇತ್ರಗೆ ಹೇಳ್ತಾರೆ. ಆಗ ಶರಾವತಿ ಅವರು ಅವರಿಬ್ಬರು ಬಂದಿರೋದನ್ನು ನೋಡಿ, ನೀವಿಬ್ಬರು ಬಂದಿದ್ದೀರಾ ಅಂತ ಹೇಳಿದ್ರೆ, ಏನು ಮಾತಾಡೋಕ್ಕೆ ಬಂದಿದ್ದೀರಾ, ಏನು ಹೇಳಿ ಅಂತ ಹೇಳಿ ಶರಾವತಿ ಅವರು ಕೇಳ್ತಾರೆ. ಆಗ ನಂಗಂತೂ ಈ ಡ್ರೆಸ್ ಹಾಕ್ಕೊಂಡ್ರೆ ತುಂಬಾ ಲೋ ಫೀಲ್ ಆಗ್ತಿದೆ, ಪ್ಲೀಸ್ ದೀದಿ ನನಗೆ ಈ ಇಷ್ಟ ಆಗ್ತಿಲ್ಲ, ನಾನು ಡ್ರೆಸ್ ಚೇಂಜ್ ಮಾಡಲಾ ಅಂತ ಹೇಳಿ ನೇತ್ರ ಅವ್ರು ಕೇಳಿದಾಗ, ಅಯ್ಯೋ ನೇತ್ರ, ಲಾಂಗ್ ಟೈಮಲ್ಲಿ ನೀನು ಒಳ್ಳೆ ಬಟ್ಟೆ ಹಾಕಬೇಕು ಅಂತ ಹೇಳಿದ್ರೆ ಶಾರ್ಟ್ ಟೈಮಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ ಅಂತ ಹೇಳಿ ನೇತ್ರ ಅವಳು ಕೊರಳಲ್ಲಿರೋ ತಾಳಿನ ತೆಗಿಲೇಬೇಕು, ಹಾಗೆ ಮಾಡಬೇಕು ಅಂತ ಹೇಳಿ ರಿಯಲಿಸ್ಟಿಕ್ ಆಗಿರಬೇಕು ಅಂದರೆ ಸ್ವಲ್ಪ ದಿನ ಹಳೆ ಬಟ್ಟೆ ಹಾಕ್ಕೊಂಡಿದ್ರೇ ಏನೂ ಆಗಲ್ಲ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ನೇತ್ರಗೆ ಹೇಳ್ತಾರೆ. ನಾನು ಆಗಲೇ ಹೇಳಿಲ್ವಾ ಚೋಟು ಅಂತ ಇಲ್ಲಿ ಹೇಮಾ ನೇತ್ರಗೆ ಹೇಳ್ತಾರೆ. ಅಕ್ಕ, ನಾವು ಈ ರೀತಿ ನಾಟಕ ಮಾಡಿ ತುತ್ತನ ದತ್ತರ ಮುಂದೆ ಕಾಣಿಸ್ಕೊಂಡ್ರೆ ಆಗಿರುತ್ತೆ ಅಲ್ವಕ್ಕ, ಅವಳು ಮಾಡಿಕೊಂಡು ತಾಳಿ ತೆಗೆಸ್ತಾನೆ ಅಲ್ಲಕ್ಕ. ಇಲ್ಲಿ ಹೇಮಾ ಹೇಳಿದಾಗ ಇಲ್ಲಿ ನೇತ್ರ ಅವ್ರು ಮಾತ್ರ ಸುಮ್ಮನೆ ಹಾಗೆ ನಿಂತಿರ್ತಾರೆ. ಇಲ್ಲಿ ಮೂಸುಂಬೆ ಕಟ್ ಮಾಡ್ತಾ, ಈ ಪಿಡಿಪಾಗ ತಿಂದರೆ.
ಬಿಳಿ ಭಾಗ ತಿಂದರೆ ಕಹಿ ಅನಿಸುತ್ತೆ ಅಂತ ಹೇಳಿ ಅದನ್ನು ಜೋರಾಗಿ ಚುಚ್ಚಿದ್ರೆ ಚುಚ್ಚಿ ಮಾಡಿಬಿಡ್ತಾರೆ. ಆಗ ಆಯಿತಾ ಅಂತ ಹೇಳಿ ಇಲ್ಲಿ ಶರಾವತಿಯವರು ಅವರಿಬ್ಬರಿಗೆ ಕೇಳ್ತಾರೆ, ನನಗೇನಾದರೂ ಬೇಕಾದರೆ ಕಿತ್ಕೋತೀನಿ, ಬರಲಿಲ್ಲ ಬೇರೆ ಸಮೇತ ಕಿತ್ಕೊಂಡು ಕಟ್ ಮಾಡಿ ಎಸಿತಿರ್ತೀನಿ ಅಷ್ಟೇ ಅಂತ ಹೇಳಿ ಶರಾವತಿ ಅವರು ಹೇಳ್ತಾರೆ. ವಾವ್ ಸೂಪರ್ ಅಕ್ಕ ನೀನು ಅಂತ ಹೇಳಿ ಹೇಮಾ ಹೇಳ್ತಾರೆ. ಆ ಕಡೆ ನೇತ್ರ ಅವರಂತೂ ಪ್ಲೀಸ್ ಈ ಡ್ರೆಸ್ಸಲ್ಲಿ ಇರೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ ನೇತ್ರ ಮತ್ತೆ ಕೇಳ್ತಾರೆ, ಯಾಕೆ ಯಾಕೆ ಆಗಲ್ಲ, ಏನು ನೀನು ಹುಟ್ಟಿದಾಗ ಚಿನ್ನ ಚಮಚ ಬಾಯಲ್ಲಿಟ್ಕೊಂಡು ಹುಟ್ಟಿದ್ದೇನೆ, 10 ವರ್ಷದಿಂದ ಇದಕ್ಕಿಂತ ಕಿತ್ತೋಗಿರೋ ಬಟ್ಟೆ ಹಾಕ್ಕೊಂಡೇ ಇದ್ದೆ, ಯಾಕೆ ನೆನಪಿಲ್ವಾ? ಈ ಆಸ್ತಿ ಬಂದಿದ್ದು ಇವಾಗ. ಅಯ್ಯೋ ಹಾಗಲ್ಲ, ನನ್ನ ಫ್ರೆಂಡ್ ಚಿನ್ಮಯಿ ಬಂದಿದ್ದಾನೆ, ಅವನ ಜೊತೆ ಆಚೆ ಹೋಗ್ತಿದ್ದೀನಿ, ಅವನ ಜೊತೆ ಈ ಡ್ರೆಸ್ಸಲ್ಲಿ ಹೇಗೆ ಹೋಗೋದಿದೆ ಅಂತ ಹೇಳಿ ನೇತ್ರ ಅವರು ಶರಾವತಿ ಅವ್ರಿಗೆ ಹೇಳ್ತಾರೆ. ಆಗ ಸರಿ ಹೋಗಿ ಚೇಂಜ್ ಮಾಡಿಕೊಂಡು ಹೋಗಿ ಹಾಕ್ಕೊಂಡು ಹೋಗು, ಯಾರ ಕಣ್ಗೂ ಕಾಣಿಸ್ಕೋಬೇಡ ಅಂತ ಹೇಳಿ ಶರಾವತಿ ಅವ್ರು ಹೇಳಿದಾಗ ಸರಿ ದೀದಿ ಅಂತ ಹೇಳಿ ನೇತ್ರ ತುಂಬಾ ಖುಷಿಯಾಗಿರ್ತಾರೆ. ಅಲ್ಲ ಇಲ್ಲಿ ಶರಾವತಿ ಗೇಟ್ ಲಾಸ್ಟ್ ಅಂತ ಹೇಳ್ತಿದ್ದಂಗೆ ನೇತ್ರ ಅಲ್ಲಿಂದ ಹೊರಟೋಗ್ತಾರೆ. ನೇತ್ರ ಎಷ್ಟು ಮುಂದುವರಿತಿದ್ದಾರೆ ಅಂದರೆ ಅದನ್ನು ಅಂತ ತಿಳ್ಕೋ ಹೇಮಾ, ಇವರು ಯಾಕೋ ತುಂಬ ಮುಂದುವರಿತಿದ್ದಾರೆ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಹೇಮಾಗೆ ಹೇಳ್ತಾರೆ. ಆ ಕಡೆ ಸೈಲೆಂಟ್ ಹಾಗೂ ದೃಷ್ಟಿ ಮಾತಾಡ್ತಿರ್ತಾರೆ. ತಂಗ್ಯವ್ವ ಇವರಿಬ್ಬರು ಇವಾಗ ಇವರೆಲ್ಲ ತಾಳಿ ತಾಳಿ ಅಂತ ತಲೆ ಕಿತ್ತೋಗೋ ಥರ ಆಡ್ತಿದ್ದಾರೆ. ಇವರು ಆಡಿಸ್ತಿರೋ ಆಟಕ್ಕೆ ಕಾಲುಗಳು ತಕ ತಕ ಅಂತ ಕುಣಿತಿದೆ, ತಂಗಿಯವ್ವ ಎದೆ ಡವ ಡವ ಅಂತ ಹೊಡಿತಿದೆ, ಹಾಗೆ ತಲೆ ಪರಪರ ಅಂತ ಕೆರ್ಕೊಳ್ತಿದೆ ಅಂತ ಹೇಳಿ ಸೈಲೆಂಟ್ ಅವ್ರು ಹೇಳಿದಾಗ ನನಗೆ ಈಗ ನಗದಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಸುಮ್ಮನಿರಣ್ಣ ಅಂತ ಹೇಳಿ ದೃಷ್ಟಿ ಹೇಳ್ತಾರೆ. ಅಯ್ಯೋ ತಂಗ್ಯವ್ವ, ನೀನು ನಗಲಿ ಅಂತ ನಾನು ಹೇಳ್ತಿಲ್ಲ, ಪರಿಸ್ಥಿತಿ ನೋಡೋಕೆ ಅಂತ ನೋಡಿಕೊಂಡು ಹೇಳ್ತಿದ್ದೀನಿ ಅಂತ ಸೈಲೆಂಟ್ ಅವ್ರು ಹೇಳ್ತಾರೆ. ಸುಮ್ಮನಿರಣ್ಣ, ಅವರು ಎಷ್ಟು ಕೋಪ ಮಾಡ್ಕೊಂಡು ಹೋದ್ರು ಅಂತ ನೋಡಿದರೆ ತಾನೇ ಅಂತ ದೃಷ್ಟಿ ಅವ್ರು ಹೇಳಿದಾಗ, ಹೌದು ತಂಗ್ಯವ್ವ, ಕೋಪ ಮಾಡಿಕೊಂಡಿದ್ದು ನೋಡಿ ಭೂಮಿನೇ ಎರಡು ಬಾಯಿ ಬೀರಿದ ಥರ ಓಪನ್ ಆಗಿರೋ ಥರ ಕಣ್ಮುಂದೆ ಗಡ್ಡೆಯಾಗಿದೆ, ಕಣ್ಮುಂದೆ ಕಾಣಿಸ್ಕೊಂಡಿದೆ, ಬೂದಿಯಾಗಿ ಹೋಗಿದೆ. ದತ್ತಾಬಾಯಿ ಹೋಗಿ ದೃಷ್ಟಿ ಭಯ ಆಗ್ತಿದೆಯಾ ಅಂತ ಹೇಳಿ ಸೈಲೆಂಟ್ ಅವ್ರು ಕೇಳ್ತಾರೆ. ಇನ್ನೇನಣ್ಣ ಭಯ ಆಗದೆ ಇನ್ನೇನು, ಅವ್ರ ಮಾತು ವಿರುದ್ಧವಾಗಿ ಹೋಗೋಕೆ ಇಷ್ಟ ಇಲ್ಲ. ಹಾಗೆ ಅಲ್ಲಿ ಅಮ್ಮ ಅಷ್ಟು ಪ್ರೀತಿಯಿಂದ ಕೊಟ್ಟಿರೋ ತಾಳಿ ತೆಗಿಯೋಕ್ಕೂ ಮನಸ್ಸಿಲ್ಲ, ಏನು ಮಾಡಲಿ ಸುಮ್ಮನಿರಣ್ಣ, ಇವರು ಆಟ ಪಡಿಸ್ತಿರೋದು ತೆಗಿಲಿ ಅಂತ ಮಾಡ್ತಿದ್ದಾರೆ, ಬಿಚ್ಚಾಕ್ಬಿಡ್ತೀನಿ. ನಮ್ಮಮ್ಮ ಎಷ್ಟು ಯೋಗ್ಯತೆ ಆಯಿತೋ ಅಷ್ಟು ಕಷ್ಟಪಟ್ಟು ತಾಳಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಮರ್ಯಾದೆ ಬೇಡವಾ? ಇವರು ಅವರು ಮಾತು ಅಂತಸ್ತು ಘನತೆ ಬಗ್ಗೆ ಮಾತಾಡ್ತಾರಲ್ಲ, ತಕ್ಕಂಗೆ ನಮ್ಮ ಮನೆಗೆ ಚಿನ್ನನ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಾರೆ. ಇದರಿಂದ ಪಾರಾಗೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ ಅಂತ ಹೇಳಿ ಸೈಲೆಂಟ್ ಹೇಳ್ತಾರೆ. ಇದುವರೆಗೆ ಪ್ರಾಬ್ಲಮ್ ಆಗ್ತಿರೋದು ಚಿನ್ನ ಸರದಿಂದ ತಾನೆ ಅಂತ ನನಗೆ ಅರ್ಥ ಆಗಲಿಲ್ಲ. ಚಿನ್ನ ಮ್ಯಾಟ್ರಿಲ್ಲ, ಎಲ್ಲ ದೃಷ್ಟಿ ನಿಮ್ಮ ಅಣ್ಣ ಕೆಜಿಗಟ್ಟಲೆ ಚಿನ್ನ ಹಾಕಿದ್ದಾನೆ ಅಂತ ಇಲ್ಲಿ ಸೈಲೆಂಟ್ ಅವರು ಅವರ ಸರನೇ ಎಲ್ಲ ದೃಷ್ಟಿಗೆ ತೋರಿಸ್ತಾರೆ. ಇದರಲ್ಲಿ ಒಂದು ಸರ ಕೊಡ್ತೀನಿ ಅಂತ ಹೇಳಿ ಸೈಲೆಂಟ್ ಅವರು ಒಂದು ಸರನ ತೆಗೆದು ಆ ಸ್ಟೇಟಸ್ ತಕ್ಕಂಗೆ ನೀನು ಒಂದು ತಾಳಿ ಚೈನ್ ಮಾಡಿಸ್ಕೋ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಸರನ ಬಿಚ್ಚಿಕೊಟ್ಟೇ ಬಿಡ್ತಾರೆ. ಇಲ್ಲಿ ಸೈಲೆಂಟ್ ಮಾತು ಕೇಳಿ ದೃಷ್ಟಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆಗ ಸುಮ್ಮನಿರಣ್ಣ, ಈ ವಿಷಯ ಬಂದಿರೋದು ಬಂಗಾರದ್ದು ಎಷ್ಟು ತೂಕ ಇರೋದು ಅನ್ನೋದಲ್ಲ, ಅದು ನಮ್ಮಮ್ಮ ಮಾಡಿಸ್ಕೊಟ್ಟಿರೋದು ಅಂತ. ಈಗ ನಿಮ್ಮ ಚಿನ್ನದಲ್ಲಿ ಮಾಡಿಸಿದ್ರು ನಾಳೆ ಅದಕ್ಕೂ ಒಂದು ಮಾತಾಡ್ತಾರೆ ಅಂದರು. ವೀಕ್ ಬುದ್ಧಿ ಇಷ್ಟೇ, ಅದ್ರ ವಿಷಯ ಒಂದೇ, ನಮ್ಮಮ್ಮ ಮಾಡಿಸಿರೋ ತಾಳಿನ ನಾನು ಒಟ್ಟಿನಲ್ಲಿ ತೆಗಿಬೇಕು ಅಷ್ಟೇ ಅವರಿಗೆ ಬೇಕಾಗಿರೋದು ಅಂತ ಹೇಳಿ ದೃಷ್ಟಿಯವರು ಮಾತಾಡ್ತಿರ್ತಾರೆ. ಅವ್ರ ಉದ್ದೇಶ ಅದೇ ಆಗಿದ್ದರೆ ನಿನ್ನ ಕೆಜಿಗಟ್ಟಲೆ ಬಂದು ತಾಳಿನ ಹಾಕಿಸ್ಕೊಂಡ್ರು ಅವರು ಅದನ್ನು ತೆಗೆಸ್ತಾರೆ ಅಂತ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ತಾರೆ. ಇದೆಲ್ಲ ಸರಿ ಮಾಡಬೇಕು ಅಂತ ಹೇಳಿದ್ರೆ ಅದು ನನ್ನ ಗಂಡನಿಂದ ಮಾತ್ರ ಸಾಧ್ಯ ಅಣ್ಣ ಅಂತ. ಯಾಕಂದರೆ ಅವತ್ತು ಅವರು ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊಂಡಿರೋದಕ್ಕೆ ಕಪ್ ಚುಕ್ಕಿ ಬರಬಾರ್ದು ಅಂತ ಹೇಳಿದ್ರೆ ಹಾಗೆ ಅವರು ಅಕ್ಕ ತಂಗಿಯರು ಸಮಾಧಾನ ಹಾಗೂ ಹಾಗೆ ಇವರೇ ಏನಾದರೂ ಮಾಡಬೇಕು ಅಂತೇಳಿ ದೃಷ್ಟಿಯವರು ಹೇಳ್ತಾರೆ. ಹಾಗಂದರೆ ದತ್ತಾಬಾಯಿ ನ್ಯಾಯದ ಮೇಲೆ ಕತೆ ನಿಂತಿದೆ ಅಂತ ಹೇಳಿ ಇನ್ನು ಅಂತ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ತಾರೆ. ಆ ಕಡೆ ಊಟಕ್ಕೆ ಎಲ್ಲ ಕೂತಿರ್ತಾರೆ. ಇಲ್ಲಿ ಸೈಲೆಂಟ್ ಅವರು ಫೋನ್ ಮಾಡಿದ್ದೆ ಬಾಬಾ, ಆದರೆ ಫೋನ್ ಎತ್ತುತ್ತಿಲ್ಲ ಅಂತ ಸೈಲೆಂಟ್ ಬಂದು ಕಿಶೋರ್ಗೆ ಹೇಳ್ತಾರೆ. ಶರು, ನೀನಾದರೂ ಫೋನ್ ಮಾಡಬೇಕಾಗಿತ್ತು ಅಂತ ಕಿಶೋರ್ ಅವರು ಹೇಳಿದಾಗ ಏನಂತ ಮಾಡಲಿ, ಅವನಿಗೆ ಮನೆ ನೆಮ್ಮದಿ ಇಲ್ಲ ಅಂತ ಹೇಳಿದ್ಮೇಲೆ ನಾನು ಏನಂತ ಹೇಳಿಬಿಟ್ಟು ಕರೆಸಲಿ, ಬೇಜಾರಾಗಿ ಮಾತಾಡೋ ಥರ ನೋಡ್ಕೊಂಡಿದ್ದು ನೀನೇ ತಾನೇ ಅಂತ ಕಿಶೋರ್ ಹೇಳಿದಾಗ, ಎಕ್ಸ್ಕ್ಯೂಸ್ ಮೀ, ನಾನು ಮಾತಾಡಿರೋ ಒಂದಾದರೂ ತಪ್ಪಿದ್ಯಾ ಅಂತ ಹೇಳಿ ಶರಾವತಿ ಅವ್ರು ಹೇಳಿದಾಗ ಇಲ್ಲಿ ಹೇಮಾ ಅವರು ನೇತ್ರ ಮನೇಲಿಲ್ಲ, ಅವಳು ಏನಂದ್ಲು ಗೊತ್ತಾ, ಅವಳು ದುಷ್ಟ ಬುದ್ಧಿಯಿಂದ ನಮ್ಮಮ್ಮನ ಮನೆಯಿಂದನೇ ಓಡಿಸ್ಬಿಟ್ಲು, ಇವಳು ಕಿರಿಕಿರಿ ಮಾಡಿ ಗಂಡನ ಮನೆಯಿಂದ ಬಿಡೋ ಹಾಗೆ ಮಾಡಿಬಿಟ್ಲು, ಮುಂದೊಂದು ದಿನ ನಮ್ಮನ್ನು ಹೊರಗಡೆ ಹಾಕಿದ್ರು ಹಾಕ್ಬೋದು ಅಂತ ಹೇಳಿ ನಾನು ಈ ಮನೆಯಿಂದ ಇರಲ್ಲ, ನನಗೆ ನೋಡೋಕ್ಕಾಗಲ್ಲ ಅಂತ ಹೇಳಿ ಮನೆಯಿಂದ ಆಚೆ ಹೋದ್ಲು ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ಹಾಗೆ ಅಮ್ಮ ಅವರೇ ಅಂತ ಇಲ್ಲಿ ದೃಷ್ಟಿಯವ್ರು ಹೇಳಿದಾಗ ಅಷ್ಟೊತ್ತಿಗೆ ಸೈಲೆಂಟ್ ಅವರು ಬಾಯಿ ಬಂದರು ಅಂತ ಹೇಳ್ತಿದ್ದಂಗೆ ಇಲ್ಲಿ ತಂಗಿಯರಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ, ದೃಷ್ಟಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಆಗ ಅವರನ್ನು ದೃಷ್ಟಿ ಕರೀತಾರೆ. ಇಲ್ಲಿ ದತ್ತ ಅವರು ಶರಾವತಿಯ ಮುಖ ನೋಡಿಕೊಂಡು ಇಲ್ಲಿ ದೃಷ್ಟಿ ಅವರನ್ನು ಜೋರಾಗಿ ಹೇಳ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ದತ್ತ ಅವರು ದೃಷ್ಟಿನ ಜೊತೆ ಜೋರಾಗಿ ಹೇಳ್ಕೊಂಡು ಬಂದು ದೇವರ ಮನೆ ಮುಂದೆ ನಿಂತ್ಕೊಂಡು ದತ್ತ ಅವರು ದೃಷ್ಟಿ ತಾಳಿನ ನೋಡ್ತಾ ದತ್ತ ಅವರು ದೃಷ್ಟಿ ತಾಳಿಗೆ ಕೈ ಹಾಕಿ ಬಿಡ್ತಾರೆ. ಆಗ ದೃಷ್ಟಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆದರೆ ನೇತ್ರಗೆ ಮಾತ್ರ ಇಲ್ಲಿ ನೇತ್ರ ಇರಲ್ಲ. ಶರಾವತಿ ಹಾಗೂ ಹೇಮಾ ಅವರಿಗೆ ಮಾತ್ರ ತುಂಬಾ ಖುಷಿ ಆಗ್ತಿರತ್ತೆ. ಅರಿ ಏನ್ರಿ ಮಾಡ್ತಿದ್ದೀರಾ ಅಂತ ಹೇಳಿ ದೃಷ್ಟಿಯವ್ರು ಕೇಳಿದಾಗ, ಬೇಡ ದತ್ತ, ಕತ್ತಲಿರೋ ತಾಳಿ ತೆಗೆಯೋದು ಶ್ರೇಯಸ್ಸಲ್ಲ ಅಂತ ಹೇಳಿ ಇಲ್ಲಿ ಕಿಶೋರ್ ಹೇಳ್ತಾರೆ. ಬೇಡ ಬಾಯ್, ದೃಷ್ಟಿ ಬೇಕಾದರೆ ಇದಕ್ಕೆ ಏನಾದರೂ ದಾರಿ ಹುಡುಕ್ತಾಳೆ ಬಾಯ್, ಬೇಡ ಅಂತ ಹೇಳಿ ಸೈಲೆಂಟ್ ಅವರು ಹೇಳ್ತಾರೆ. ಇದಕ್ಕಿಂತ ಇನ್ನೊಂದು ನೋವಿಲ್ಲ ಸೂಪರ್ ದತ್ತು ಅಂತ ಹೇಳಿ ಶರಾವತಿ ಅವರು ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಕರುಳಲ್ಲಿ ಕತ್ತಲಿರೋ ಸರನ ಮಾತ್ರ ತೆಗಿಬೇಡಿ ಅಂತ ದಮ್ಮಯ್ಯ ಅಂತೀನಿ ಅಂತ ಹೇಳಿ ದೃಷ್ಟಿಯವರು ಬೇಡ್ಕೋತಿರ್ತಾರೆ. ಆಗ ಯಜಮಾನ್ತಿ ಜಾಸ್ತಿ ಮಾತಾಡಬೇಡ ಅಂತ ಹೇಳಿ ದತ್ತ ಅವ್ರು ಹೇಳಿದಾಗ ಈ ಕಡೆ ದೃಷ್ಟಿ ಅವರಿಗಂತೂ ತುಂಬಾ ಬೇಜಾರಲ್ಲಿ ಅಳೋದಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ದತ್ತ ಏನಾಗಿದೆ, ದತ್ತ ಯಾಕೆ ಹಿಂಗೆ ನೋಡ್ಕೋತಿದ್ದೀಯಾ, ಬೇಡ ದತ್ತ ಅಂತ ಹೇಳಿ ಕಿಶೋರ್ ಅವರು ಹೇಳ್ತಾನೆ ಇರ್ತಾರೆ. ರೀ ನೀವು ಕಟ್ಟಿರೋ ತಾಳಿನ ತಾಳಿ ರೀ, ಬೇಡ ರೀ, ಅದನ್ನು ತೆಗಿಬೇಡ್ರಿ ಅಂತ ಹೇಳಿದಾಗ, ನಾನು ಕಟ್ಟಿರೋ ತಾಳಿ ಅಲ್ವಾ, ನಾನೇ ಹೇಳ್ತಾ ಇದ್ದೀನಿ, ನನ್ನ ಕೈ ಬಿಡು ಯಜಮಾನ್ತಿ ಅಂತ ದತ್ತ ಅವರು ಹೇಳ್ತಾರೆ. ಚಿಕ್ಕಮ್ಮ ಅವರೇ ನೀವು ಹೇಳಿದಾಗ ಕೇಳ್ತೀನಿ, ತಾಳಿ ಮಾತ್ರ ತೆಗಿಬೇಡಿ ಅಂತ ಹೇಳಿ ಇಲ್ಲಿ ಅಂತ ಹೇಳಿ ದೃಷ್ಟಿಯವರು ಶರಾವತಿನ ಕೇಳ್ಕೊತಿರ್ತಾರೆ. ಆದರೆ ಇಲ್ಲಿ ದತ್ತ ಮಾತ್ರ ತಾಳಿನ ಕೈಯಲ್ಲಿ ಕಿತ್ಕೊಳ್ಳೋ ಥರ ಹಾಗೆ ನಿಂತಿರ್ತಾರೆ. ನಾನು ಹೇಳಿದಾಗಲೇ ನನ್ನ ಮಾತು ಕೇಳಿದರೆ ಈಗಲೇ ಹಾಕಿದ್ದ ಈಗ ಆಗ್ತಿತ್ತ ದೃಷ್ಟಿ, ನೀನೇ ಮಾಡ್ಕೊಂಡಿರೋದು ಅಂತ ಹೇಳಿ ಶರಾವತಿಯವರು ಹೇಳ್ತಾರೆ. ಬೇಡ ರೀ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ದೃಷ್ಟಿಯವ್ರು ಹೇಳಿದಾಗ, ಕೈ ಬಿಡು ಯಜಮಾನ್ತಿ ಅಂತ ದತ್ತ ಅವರು ಹೇಳ್ತಾರೆ. ನಾನು ಕೈ ಬಿಡಲ್ಲ ಯಜಮಾನ್ತಿ, ನಿನಗೆ ಹೇಳ್ತಿರೋದು, ಕೈ ಬಿಡು ಅಂತ ಹೇಳಿ ದತ್ತ ಅವರು ಕೋಪ ಮಾಡಿಕೊಂಡು ಹೇಳಿದಾಗ, ನೋಡು ದತ್ತ ನಿನಗೆ ಸರಿ ಅನಿಸ್ತಿದ್ಯಾ ಅಂತ ಹೇಳಿ ಕಿಶೋರ್ ಹೇಳಿದಾಗ, ಕಿಶೋರ್ ನನ್ನ ತಮ್ಮ ಬಗ್ಗೆ ಮಾತಾಡಬೇಕಾದ್ರೆ ನೋಡಿಕೊಂಡು ಮಾತಾಡಬೇಕು, ಮಾತಾಡು ಅಂತ ಹೇಳಿ ಇಲ್ಲಿ ಕಿಶೋರ್ಗೆ ದತ್ತ ಅವರು ಬೈತಾರೆ. ಚಿಕ್ಕಮ್ಮ ಅವರೇ ಪ್ಲೀಸ್ ದಯವಿಟ್ಟು ಹೇಳಿ, ಆಮೇಲೆ ಮಾತಾಡೋಣ, ದಯವಿಟ್ಟು ತೆಗಿಬೇಡಿ ಅಂತ ನೀವಾದರೂ ಹೇಳಿ ಅಂತ ಹೇಳಿ ಶರಾವತಿ ಅವ್ರಿಗೆ ದೃಷ್ಟಿಯವರು ಕೇಳ್ಕೊತಾರೆ. ಎಲ್ಲರೂ ಬಾಯಿ ಮುಚ್ತೀರಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಜೋರಾಗಿ ಕೂಗಾಡ್ತಾರೆ. ಎಲ್ಲರ ಮೇಲೂ ಇಲ್ಲಿ ದೃಷ್ಟಿಯವರು ತುಂಬ ಭಯದಿಂದ ದತ್ತನ ಕೈ ಹಿಡ್ಕೊಂಡಿರೋ ಕೈನ ಬಿಟ್ಟೇ ಬಿಡ್ತಾರೆ. ಇಲ್ಲಿ ದತ್ತ ಅವರು ದೃಷ್ಟಿ ಕತ್ತಲ್ಲಿ ಕಟ್ಟಿರೋ ಅರ್ಶಿಣದ ತಾಳಿನ ತೆಗೆದುಬಿಡ್ತಾರೆ. ಆಗ ದೃಷ್ಟಿಗಂತೂ ತುಂಬಾ ಶಾಕಲ್ಲಿ ನೋಡ್ತಿರ್ತಾರೆ. ಈ ಕಡೆ ದತ್ತ ಅವರು ತಾಳಿನ ಹಿಡ್ಕೊಂಡು ದೃಷ್ಟಿನೇ ನೋಡ್ತಿರ್ತಾರೆ. ಆ ಕಡೆ ಶಕುಂತಲಾಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.